ದಾಖಲೆ ಪ್ರಮಾಣ ಪತ್ರಗಳು ಮುಂತಾದವುಗಳನ್ನು ಜನರಿಗೆ ನಿಗದಿತ ಕಾಲಮಿತಿಯೊಳಗೆ ಒದಗಿಸುವುದು ನಿಜಕ್ಕೂ ಒಂದು ಸವಾಲು. ಈ ಸವಾಲನ್ನ ನಮ್ಮ ಸರ್ಕಾರ ಗೆದ್ದಿದೆ. ಇಂದು ಬೆಳೆ ನಷ್ಟದಿಂದ ಹಿಡಿದು ವಿವಾಹ ದೃಢೀಕರಣದವರೆಗೆ ಎಲ್ಲವನ್ನೂ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟು ಅರ್ಜಿದಾರರಿಗೆ ಅಲೆದಾಟದಿಂದ ಮುಕ್ತಿ ನೀಡಲಾಗಿದೆ. ಆನ್ಲೈನ್ ಮೂಲಕ ವಿವಾಹ ನೋಂದಣಿಗೆ ಅವಕಾಶ ಕಲ್ಪಿಸುವ ಸಂಬಂಧ ವಿಶೇಷ ವಿವಾಹ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ತಿದ್ದುಪಡಿ ವಿಧೇಯಕಕ್ಕೆ ಅನುಮೋದನೆಯನ್ನ ಪಡೆಯಲಾಗಿದ್ದು, ವಿವಾಹ ನೋಂದಣಿ ಪತ್ರಕ್ಕಾಗಿ ಯಾರೊಬ್ಬರು ಅರ್ಜಿಗಳನ್ನು ಹಿಡಿದು ಸರ್ಕಾರಿ ಕಚೇರಿಗಳ ಮುಂದೆ ಕಾಯುವ ಸ್ಥಿತಿ ಬಾರದಂತೆ ಹೊಸ ಬದಲಾವಣೆಯನ್ನ ತರಲಾಗಿದೆ. ಪರಿಹಾರ ಟೂ ಪಾಯಿಂಟ್ ಝೀರೋ ತಂತ್ರಾಂಶದ ಸಹಾಯದಿಂದ ನೈಸರ್ಗಿಕ ವಿಕೋಪದಿಂದ ಉಂಟಾದ ಬೆಳೆಹಾನಿ ಪ್ರಮಾಣವನ್ನು ಉಪಗ್ರಹದ ಮೂಲಕ ಹಾಗೂ ಸಂತ್ರಸ್ತ ರೈತರನ್ನ ಆಧಾರ್ ಜೋಡಿತ ಭೂ ದಾಖಲೆಗಳ ಮೂಲಕ ಗುರುತಿಸಿ ನೇರವಾಗಿ ಪರಿಹಾರ ಒದಗಿಸಲಾಗುತ್ತಿದೆ. ಕಳೆದ ಎರಡು ವರ್ಷದಲ್ಲಿ ಮೂವತ್ತೆಂಟು ಲಕ್ಷಕ್ಕೂ ಹೆಚ್ಚು ರೈತರಿಗೆ ಪರಿಹಾರವನ್ನ ವಿತರಿಸಲಾಗಿದೆ. ದೇವನಹಳ್ಳಿಯ ಗೊಬ್ಬರಗುಂಟೆ ಗ್ರಾಮದಲ್ಲಿ karnataka ರಾಜ್ಯ ಬಾಸ್ಕೆಟ್ಬಾಲ್ ಸಂಸ್ಥೆಗೆ ಐದು ಎಕರೆ ಜಮೀನು ಮಂಜೂರು ಮಾಡಲಾಗಿದ್ದು, ರಾಜ್ಯದಲ್ಲಿಯೂ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಭೆಗಳು ಮೂಡಿಬರಲು ಪೂರಕ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಶಿವಮೊಗ್ಗ ನಗರದ ಹಳೆ ಜೈಲು ಆವರಣಕ್ಕೆ ಅಲ್ಲಮಪ್ರಭು ಮೈದಾನ ಎಂದು ಮರುನಾಮಕರಣ ಮಾಡಲಾಗಿದೆ. ತಮ್ಮ ಬಿರುನುಡಿಯ ವಚನಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ಖಂಡಿಸಿದ ಶರಣ ಚಳವಳಿಯ ಮುಂದಾಳು, ಪ್ರಜಾಪ್ರಭುತ್ವ ವ್ಯವಸ್ಥೆಯ ತಾಯಿ ಎಂದು ಗುರುತಿಸಲ್ಪಡುವ ಅನುಭವ ಮಂಟಪದ ಅಧ್ಯಕ್ಷರಾದ ಅಲ್ಲಮಪ್ರಭುಗಳ ಜೀವನಾದರ್ಶವನ್ನ ಚಿರಸ್ಥಾಯಿಯಾಗಿಸುವ ಕೆಲಸ ಮಾಡಿದೆ. ನಾಡಿನ ಜನರಿಗೆ ಕಾಲವಿಳಂಬವಿಲ್ಲದೆ ಸುಲಭದಲ್ಲಿ ಲಭ್ಯವಾಗುವಂತೆ ಎಲ್ಲ ಅಗತ್ಯ ಸೇವೆ ಹಾಗೂ ಸೌಲಭ್ಯಗಳನ್ನು ಒದಗಿಸುವುದು ನಮ್ಮ ಸರ್ಕಾರದ ಸಂಕಲ್ಪ.